ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಒಡೆದ ವಸ್ತು. ಲೇಖಕರು ಕೆ.ಎನ್. ಮಹಾಬಲ. ವಾರಣಾಸಿಯಲ್ಲಿ ವಿಶ್ವನಾಥನ ಮಂದಿರದ ಇಕ್ಕಟ್ಟಾದ ಹೊರಬೀದಿಯಲ್ಲಿ ಬಡ ವ್ಯಾಪಾರಿಯೊಬ್ಬ ದೇವರ ಚಿತ್ರಗಳು, ಕಾಶಿದಾರ ಮುಂತಾದವನ್ನು ಇಟ್ಟುಕೊಂಡು ಮಾರಾಟ ಮಾಡುತ್ತಿದ್ದ. ಅಲ್ಲಿಗೆ ಆತುರಾತುರದಲ್ಲಿ ಬಂದ ಮಧ್ಯವಯಸ್ಸಿನ ಹೆಂಗಸೊಬ್ಬಳು ಅಲ್ಲಿದ್ದ ದೇವರ ಫೋಟೋವೊಂದನ್ನು ಕೈಯಲ್ಲಿ ಹಿಡಿದು, ಎಷ್ಟು ಇದರ ಬೆಲೆ ಎಂದು ಕೇಳಿದಳು. 100 ರೂಪಾಯಿ ಎಂದ ಅಂಗಡಿಯಾತ. 50 ರೂಪಾಯಿಗೆ ಕೊಡ್ತೀಯಾ? ಆಗೋಲ್ಲ. 60ಕ್ಕೆ ಮತ್ತೆ ಹೇಳಿದಳು. ಅಂಗಡಿಯವ ಕೊನೆ ಬೆಲೆ 80 ರೂಪಾಯಿ ಎಂದ. 60ಕ್ಕೆ ಕೊಡೋದಾದರೆ ಕೊಡು, ಇಲ್ಲದಿದ್ರೆ ಬೇಡ ಎನ್ನುತ್ತಾ ಆ ಮಹಿಳೆ ಆ ಫೋಟೋವನ್ನು ತುಸು ಜೋರಾಗಿಯೇ ವಾಪಸ್ಸು ಇಡುವಾಗ ನೆಲಕ್ಕೆ ಬಿದ್ದು ಒಡೆದು ಹೋಯಿತು. ಮಾತಾಜಿ, ಏಕೆ ಒಡೆದಿರಿ? ಈಗ ಅದನ್ನು ನೀವೇ ಕೊಂಡುಕೊಳ್ಳಿ ಎಂದ ಅಂಗಡಿಯವ. ಅಯ್ಯೋ, ಅದು ಒಡೆದಿದೆ, ಯಾರು ತಗೋತಾರೆ, ಅಪಶಕನ ಎನ್ನುತ್ತಾ ಆಕೆ ಹೊರಟು ಹೋದಳು. ಬಡ ವ್ಯಾಪಾರಿ ದುಃಖದಿಂದ ಅದನ್ನು ಎತ್ತಿಕೊಂಡು ಬದಿಗಿರಿಸಿದ. ಬರುವ ದಿನದ ಲಾಭದಲ್ಲಿ ಫೋಟೋ ರಿಪೇರಿಗೂ ಎತ್ತಿಡಬೇಕಾಯ್ತೇ ಎಂದು ಪರಿತಪಿಸಿದ. ಅದು ನಗರದ ಪ್ರತಿಷ್ಠ ಶಾಪಿಂಗ್ ಮಾಲ್. ಅಲ್ಲಿ ಸಿಗದ ವಸ್ತುಗಳೇ ಇಲ್ಲ ಎಂಬ ಖ್ಯಾತಿಯನ್ನು ಹೊಂದಿತ್ತು. ಒಪ್ಪ ಓರಣದಿಂದ ಜೋಡಿಸಿಟ್ಟ ವಸ್ತುಗಳನ್ನು ನೋಡಿದೊಡನೆಯೇ ಕೊಳ್ಳುವಂತಿತ್ತು. ಅಲ್ಲಲ್ಲಿ ಶಿಸ್ತಾಗಿ ಒಳ್ಳೆ ದಿರಿಸು ಧರಿಸಿದ ಸೇವಾನಿರತ ಸಿಬ್ಬಂದಿಗಳು ಅಲ್ಲಿನ ವೈಭವಕ್ಕೆ ಮತ್ತಷ್ಟು ಮೆರುಗು ನೀಡಿದ್ದರು. ಒಬ್ಬ ಶ್ರೀಮಂತ ಸಾಲಂಕೃತ ಮಹಿಳೆ ಕಾರಿನಿಂದಿಳಿದು ಒಳಬಂದಳು. ಕೂಲಿಂಗ್ ಗ್ಲಾಸ್ ನೆತ್ತಿಯ ಮೇಲೆಯೇ ಧರಿಸಿದ್ದು ವಿಶೇಷವಾಗಿತ್ತು. ಪ್ರತಿಯೊಂದು ವಸ್ತುವನ್ನು ಅವಲೋಕಿಸಿ ಕ್ಯೂಟ್, ಬ್ಯೂಟಿಫುಲ್ ಎಂದೆಲ್ಲ ಉದ್ಗರಿಸುತ್ತಾ ಅಲ್ಲಿದ್ದ ಫ್ಲವರ್ ವಾಸ್ ಕೈಗೆತ್ತುಕೊಂಡು ನೋಡತೊಡಗಿದಳು. ನೆತ್ತಿಯ ಮೇಲಿದ್ದ ಕೂಲಿಂಗ್ ಗ್ಲಾಸ್ ಏಕೋ ಜಾರತೊಡಗಿತು. ಅದನ್ನು ಬೀಳದಂತೆ ಕಾಪಾಡಲು ಒಂದು ಕೈ ಅತ್ತ ಸರಿಯಿತು. ಸಮತೋಲನ ತಪ್ಪಿ ಫ್ಲವರ್ ವಾಸ್ ಕೆಳಗೆ ಬಿದ್ದು ಒಡೆದು ಚೂರಾಯಿತು. ಗಾಬರಿಯಿಂದ ಅತ್ತಿತ್ತ ನೋಡತೊಡಗಿದಳು. ಚಿಂತಿಸಬೇಡಿ ಮೇಡಮ್, ನಮ್ಮ ಹುಡುಗ ಸಹಾಯ ಮಾಡ್ತಾನೆ ಎಂದ ವ್ಯವಸ್ಥಾಪಕ. ಹುಡುಗ ಸರಸರ ಬಂದು ಚೂರುಗಳನ್ನು ಗುಡಿಸಿ ಹಾಕಿದ.
ದರಪಟ್ಟಿ ಇದ್ದ ಬಾರ್ ಕೋಡ್ ಚೂರನ್ನು ಜೋಪಾನವಾಗಿ ಎತ್ತಿ ಕ್ಯಾಶ್ ಕೌಂಟರ್ನಲ್ಲಿ ಕೊಟ್ಟ. ಬಿಲ್ನಲ್ಲಿ ಕೊಂಡ ಇತರ ವಸ್ತುಗಳ ಜೊತೆ ಫ್ಲವರ್ ವಾಸ್ ಬೆಲೆ ರೂ. 299 ಎಂದು ಇದ್ದುದನ್ನು ಕಂಡು ಆಕೆಗೆ ರೇಗಿ ಹೋಯಿತು. ಇದೇನು, ನಾನೆಲ್ಲಿ ಫ್ಲವರ್ ವಾಸ್ ಕೊಂಡೆ ಎಂದು ವ್ಯವಸ್ಥಾಪಕನಿಗೆ ಜೋರು ದನಿಯಲ್ಲಿ ಕೇಳಿದಳು. ಅವನು ಶಾಂತವಾಗಿ, ಕೊಳ್ಳಲಿಲ್ಲ, ಆದರೆ ಒಡೆದಿರಿ ಎಂದ. ಕೈ ತಪ್ಪಿ ಒಡೆಯಿತು, ನಾನೇನು ಅದನ್ನು ನೆಲಕ್ಕೆ ಕುಕ್ಕಿದನೆ? ನನ್ನ ಗಂಡ ಲಾಯರ್, ನಿಮಗೆ ತಿಳಿದಿರಲಿ ಎಂದು ಧ್ವನಿ ಇನ್ನೂ ಏರಿಸಿದಳು. ಇರಬಹುದು ಮೇಡಮ್, ಅಲ್ಲಿರುವ ಬೋರ್ಡ್ ನೋಡಿ ಎಂದ ವ್ಯವಸ್ಥಾಪಕ. ಆ ಬೋರ್ಡ್ನಲ್ಲಿ "It is nice to see, good to hold, if broken by you, treated as sold" ಎಂದಿತ್ತು. ಬಿಲ್ ತೆತ್ತು ಅಲ್ಲಿಂದ ಗೊಣಗಿಕೊಂಡು ತನ್ನ ಕಾರಿನತ್ತ ಹೋಗುವುದನ್ನು ಬಿಟ್ಟರೆ ಆಕೆಗೆ ಬೇರೆ ಮಾರ್ಗವೇ ಇರಲಿಲ್ಲ. ನಮಸ್ಕಾರಗಳು.